ಈಗ ಒಂದು ಮನೆಯಲ್ಲಿ ಐದು ಜನ ಇದ್ದರೆ ಇಪ್ಪತ್ತೈದು ಕೆ ಜಿ ಅಕ್ಕಿ ನಮಗೆ ಸಿಕ್ಕಿದರೆ ಅದು ನಮಗೆ ಯಾವುದಕ್ಕೂ ಸಾಕಾಗ್ತಿರ್ಲಿಲ್ಲ. ಯಾಕೆಂದರೆ ನಾವು ಬೇರೆ ಥರ ಇದನ್ನು ಮಾಡೋದಿಲ್ಲ, ಯಾವಾಗ ನೋಡಿದರೂ ಅನ್ನ ಸಾರೇ ಜಾಸ್ತಿಯಾಗಿರ್ತದೆ, ಯೂಸ್ ಮಾಡ್ತೇವೆ ನಾವು. ಹಾಗಾಗಿ ನಮಗೆ ಅದು ಸಾಕಾಗ್ತಿರ್ಲಿಲ್ಲ. ಈಗ ಅಕ್ಕಿ ಕೊಟ್ಟರು ಸಹ ನಮಗೆ ಅದು ತುಂಬ ಉಪಕಾರವೇ ಅಲ್ವಾ? ಮೂವತ್ತೊಂದು ದಿವಸಕ್ಕೆ ನಮಗೆ ಐದು ಮಂದಿಗೆ ಅದು ದೊಡ್ಡ ಉಪಕಾರವೇ. ಒಂದು ವೇಳೆ ಹಣ ಕೊಟ್ರು ನಮ್ಮ ನಮಗೆ ಅಕ್ಕಿ ಇಲ್ಲದಾಗ ಅಕ್ಕಿ ತಂದ್ಕೊಳ್ಬೋದು, ಅಥವಾ ಬೇರೆ ಏನೋ ಈಗ ಮಕ್ಕಳಿಗೆ ಹುಷಾರಿಲ್ಲ, ಆ ಟೈಮಲ್ಲಿ ಆ ಮಕ್ಕಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಲಿಕ್ಕೆ ಆಗಲಿ ಎಂತಕ್ಕಾದರೂ ಹೆಲ್ಪ್ ಆಗ್ತದೆ. ನನ್ನ ಮನೆಯಲ್ಲಿ ನಾವು ಐದು ಜನ ಇದ್ದೇವೆ. ತಾಯಿ ಒಬ್ಬರೇ ದುಡೀತಾ ಇದ್ದರು. ಆ ಸಮಯದಲ್ಲಿ ನಮಗೆ ಈ ಸರ್ಕಾರ ಬರಲಿಕ್ಕೆ ಹೋಗಿ ತುಂಬ ಹೆಲ್ಪ್ ಆಗಲಿಕ್ಕೆ ಶುರುವಾದದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ನನಗೆ ನನ್ನ ಆರೋಗ್ಯ ಸಮಸ್ಯೆಯನ್ನು ಸರಿಪಡಿಸಿಕೊಂಡು ಪುನಃ ಕೆಲಸಕ್ಕೆ ಹೋಗಲಿಕ್ಕೆ ಒಂದು ಸಹಾಯ ಆಗಿದೆ. ಇದೇ ನನಗೆ ದೊಡ್ಡ ಭಾಗ್ಯ ಅಲ್ವಾ? ಆ ಅನ್ನ ಭಾಗ್ಯದಿಂದಲೇ ಸಿಕ್ಕಿರುವುದಲ್ಲ.
ನಮಗೆ ಕರೆಂಟ್ ಬಿಲ್ ಎಂಟು ತಿಂಗಳಿಂದ ಝೀರೋ ಆಗಿರುತ್ತದೆ. ಇಲ್ಲದಿದ್ದರೆ ಕರೆಂಟ್ ಬಿಲ್ ಕಟ್ಟುವುದಿಲ್ಲ ಅಂತೇಳಿ ಲೈನ್ಮ್ಯಾನ್ ಅವರು ಬಂದು ಪೀಸು ತಿಂಗಳು ತಿಂಗಳು ಬಂದು ಕೊಂಡೋಗ್ತಾ ಇದ್ದರು. ಈಗ ಅದರಿಂದ ಸಿದ್ದರಾಮಯ್ಯನ ಹೆಲ್ಪಿನಿಂದ ನಮಗೆ ಕರೆಂಟ್ ಬಿಲ್ ಉಚಿತವಾಗಿರ್ತದೆ. ಸಿದ್ದರಾಮಯ್ಯ ಐದು ಸವಲತ್ತುಗಳು ನಮಗೆ ತುಂಬ ಉಪಯೋಗವಾಗಿದೆ. ಇನ್ನು ಮುಂದೆ ಹಾಗೆಯೇ ಉಪಯೋಗವಾಗಲಿ ಎಂದು ನಾನು ಹಾರೈಸುತ್ತೇನೆ. ಮನೆಯಲ್ಲಿ ಬೀಡಿ ಕಟ್ಟುವುದು, ನಮ್ಮ ಗಂಡ ತೀರಿ ಹೋಗಿದ್ದಾರೆ, ತೀರಿ ಹೋಗಿ ಹತ್ತು ವರ್ಷವಾಯಿತು. ಆದ್ದರಿಂದ ನಮಗೀಗ ತುಂಬ ಹೆಲ್ಪ್ ಆಗಿದೆ. ಮಂತ್ಲಿ ಮಂತ್ಲಿ ಎರಡೆರಡು ಸಾವಿರ ಸಿಕ್ಕುವುದರಿಂದ ನಮಗೆ ತುಂಬ ಉಪಕಾರವಾಗಿದೆ. ಮನೆಗೆ ರೇಷನ್ ತರಲಿಕ್ಕೆ ಎಲ್ಲದಕ್ಕೂ ಉಪಕಾರ ಉಂಟು. ಅಲ್ಲಿ ತಿಂಗಳಲ್ಲಿ ಬರಲಿಕ್ಕಿಲ್ಲ, ಇಲ್ಲಿ ತಂದು ಹಾಗೆ ಇತ್ತು ಎ ಟಿ ಎಮ್ ಹೋಗಿ. ತುಂಬ ಉಪಕಾರ ಉಂಟು ತಿಂಗಳು. ಇನ್ನೂ ಸಹ ಐದು ಐದು ವರ್ಷ ಅವರು ಗ್ಯಾರಂಟಿ ಕೊಟ್ಟಿದ್ದಾರೆ, ಹಾಗೆಯೇ ಬರಲಿ ಎಂದು ಆಶಿಸುತ್ತೇನೆ.
ನನಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿಯಂತೆ ಆರು ತಿಂಗಳ ಕಾಲ ಕಾಲದಿಂದ ನನಗೆ ನನ್ನ ಖಾತೆಗೆ ಹನ್ನೆರಡು ಸಾವಿರ ಜಮಾ ಆಗಿರುತ್ತದೆ. ಇದರಿಂದ ನನ್ನ ಸಂಸಾರದ ಕಷ್ಟಗಳು ಎಲ್ಲ ಬಗೆಹರಿಯುತ್ತಿದೆ. ಅಂದರೆ ಯಾವ ಕಷ್ಟಗಳೆಂದರೆ ನನ್ನ ಮಕ್ಕಳಿಗೆ ತಿಂಡಿ ತಿನಿಸು, ವಿದ್ಯಾಭ್ಯಾಸ, ಅಲ್ಲದೆ ನನ್ನ ಗಂಡನ ಯಾವುದೇ ಒಂದು ಇದಕ್ಕೆ ನನ್ನ ಹಣದಿಂದ ಎಲ್ಲ ಇದಾಗುತ್ತಿದೆ. ಮತ್ತು ನಾನು ಯಾರೊಂದಿಗೂ ಕೈ ಚಾಚಬೇಕೆಂಬ ನನಗೆ ಇದಿಲ್ಲ. ಈ ಈ ಸಿದ್ದರಾಮಯ್ಯ ಸರ್ಕಾರದಿಂದ ನನಗೆ ಒಳ್ಳೆ ಹೆಲ್ಪ್ ಆಗಿದೆ. ಇನ್ನೂ ಈ ಸರ್ಕಾರ ಇನ್ನೂ ಈ ಸರ್ಕಾರಗಳು ತುಂಬ ಸೇವೆಗಳನ್ನು ತೊ ಕೈಗೊಳ್ಳಲಿ ಎಂದು ನಾನು ಆಶಿಸುತ್ತೇನೆ. ಈ ಐದು ಸರ್ ಈ ಸರ್ಕಾರವು ಕೊಟ್ಟ ಐದು ಯೋಜನೆಗಳಿಂದ ಜನರಿಗೆ, ಎಲ್ಲ ರೀತಿಯ ಜನರಿಗೂ ತುಂಬ ಹೆಲ್ಪ್ ಆಗಿದೆ.
ಎಲ್ಲಿಗೆ ಹೋದರೂ ಎಲ್ಲಿಗೆ ಸಹ ಬರ್ಬೋದು. ಒಂದು ಬಸ್ಸಿಗೆ ಹಣ ಇಲ್ಲದಿದ್ದರೆ ಒಂದು ನಮ್ಮ ಫ್ಯಾಮಿಲಿಗೆ ಬಿ ಸಿ ರೋಡಿಗೆ ಹೋಗುವುದಾದರೆ ಸಹ ಫ್ರೀಯಲ್ಲೇ ಬರ್ಬೋದು, ಏನು ಸಹ ಇಲ್ಲ. ಈಗ ಸಿದ್ದರಾಮಯ್ಯ ಅಷ್ಟೊಂದು ನಮಗೆ ಇದು ಮಾಡಿ ಕೊಟ್ಟಿದ್ದಾರೆ. ಅಂದರೆ ನಮಗೆ ಈಗ ಬಿ ಸಿ ರೋಡಿಗೆ ಹೋಗುವುದಾದ್ರೆ ಒಂದು ಇನ್ನೂರು ರೂಪಾಯಿ ಆದರೂ ಮಿನಿಮಮ್ ಬೇಕೇ ನಮಗೆ. ಈಗ ಅದೇನಿಲ್ಲ, ಹೋಗಿ ಹಾಗೆ ಹೋಗಿ ಹಾಗೆ ಸಹ ಬರ್ಬೋದು ನಮ್ಮ ಫ್ಯಾಮಿಲಿಯನ್ನೆಲ್ಲ ನೋಡಿ. ನಮಗೆ ಅದೇನು ಇನ್ನೂ ಸಹ ಮುಂದೆ ಕಾಂಗ್ರೆಸ್ ನಮಗೆ ಬರಬೇಕು.